Hi hello, welcome to my channel. ಇನ್ನು ಯಾರೆಲ್ಲ ಭಾಗ ಒಂದನ್ನು ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸಿಂಪಲ್ಲಾಗ್ ಒಂದ್ ಕ್ರಷ್ ಸ್ಟೋರಿ ಭಾಗ ಎರಡು. ಹೇಗೋ ಟೆಸ್ಟ್ ಬರೆದು ಕೈ ಕೈ ಹಿಸುಕಿಕೊಳ್ಳುತ್ತಾ ಕ್ಲಾಸ್ ರೂಮಿನಿಂದ ಆಚೆ ಬಂದೆ. ಅಮ್ಮೋ ಸಹ ನನ್ನ ಹಿಂದೆಯೇ ಓಡಿ ಬಂದಳು. ಹೇ ಡಾರ್ಲಿಂಗ್, ಕೋಪನ ನನ್ನ ಮೇಲೆ? ನಾನು ಅವಳ ಮೇಲೆ ಸಿಟ್ಟಾದಾಗಲೆಲ್ಲ ಅವಳು ಕರೆಯುವ ರೀತಿಯದು. ಮತ್ತಿಲ್ವಾ, ನಿನ್ನ ಹಾಳಾದ ಕ್ರಶಿಂದಾಗಿ ನನಗೆ ಆನ್ಸರ್ಸ್ ಮರ್ತೋಯ್ತು. ನಿನ್ಮೇಲೆ ಬಂದಿರೋ ಕೋಪಕ್ಕೆ ಹೈಡ್ರೋಕ್ಲೋರಿಕ್ ಆಸಿಡ್ ಕುಡಿಸಿ ಸಾಯಿಸ್ಬಿಡಬೇಕು ಅನಿಸ್ತಿದೆ ಎಂದು ಅವಳತ್ತ ಹುರಿನೋಟ ಬೀರಿದೆ. ಆದರೂ ನಗುವೇ ಅವಳ ಉತ್ತರ. ನನ್ನ ಕೋಪ, ಬೇಸರ, ಮುನಿಸು ಎಲ್ಲವನ್ನೂ ಸಹಿಸುವ ಶಕ್ತಿ ತುಸು ಹೆಚ್ಚೇ ಇದೆ ಅವಳಿಗೆ. ಹೈಡ್ರೋಕ್ಲೋರಿಕ್ ಆಸಿಡ್ ಓಕೆ ಡನ್, ಆದರೆ ಕಾನ್ಸಂಟ್ರೇಟೆಡ್ ಬೇಡ, ಡೈಲ್ಯೂಟ್ ಇರಲಿ ಎಂದು ಮತ್ತೆ ಕಿಸಕ್ಕನೆ ನಕ್ಕಳು. ನನಗೆ ತಲೆ ಚಚ್ಚಿಕೊಳ್ಳುವಂತಾಯಿತು. ವಾಚ್ ನೋಡಿಕೊಂಡೆ, ನಾಲ್ಕು ಗಂಟೆ. ಸರಿ, ಟೈಮ್ ಆಯಿತು, ನಾನು ಹೋಗ್ತೀನಿ ಹಾಸ್ಟೆಲ್ಗೆ ಎಂದು ನಾಲ್ಕು ಹೆಜ್ಜೆ ಮುಂದೆ ಬಂದು ಮತ್ತೆ ತಿರುಗಿ ನೋಡಿದೆ. ಅವಳು ಸುಮ್ಮನೆ ನನ್ನತ್ತಲೇ ನೋಡುತ್ತಾ ನಿಂತಿದ್ದಳು. ಮುಖದಲ್ಲಿ ಮಾತ್ರ ಅದೇ ಮಂದಹಾಸ. ಹಿಂದಿರುಗಿ ಬಂದು, ನಡಿ ಬಸ್ ಸ್ಟಾಪ್ ಹತ್ರ ಬಿಟ್ಬರ್ತೀನಿ ನಿನ್ನ ಹಿಂದೆ. ಪ್ರತಿದಿನ ಅವಳ ಜೊತೆ ಬಸ್ ಸ್ಟಾಪ್ ತನಕ ನಾನು ಹೋಗ್ಲಿಲ್ಲ ಅಂದ್ರೆ ಅವಳು ಮನೆಗೆ ಹೋಗೋದಿಲ್ಲ. ಗೇಟ್ ದಾಟಿ ಹೊರ ಹೋಗುವಾಗಲೂ ಅವಳ ಕಣ್ಣುಗಳು ಮಾತ್ರ ಕ್ಯಾಂಟೀನ್ನತ್ತಲೇ ಇತ್ತು. ಅಮ್ಮೋ, ಸಾಕು ಹುಡುಕಿದ್ದು, ಅವನು ಹೊರಟೋಗಿದ್ದಾನೆ ಹಿಂದೆ. ಇಡಿಯೇಟ್, ಅವನು ಎಷ್ಟು ಬೇಗ ಯಾಕೆ ಹೋಗ್ತಾನೆ? ಹಲೋ, ಗಂಟೆ ನಾಲ್ಕಾಗಿದೆ, ಇದು ಬೇಗನಾ? ಆದ್ರೂ ಎಂದು ರಾಗ ಎಳೆದಾಗ ಮತ್ತೆ ಅವಳತ್ತ ಕೆಂಗಣ್ಣು ಬೀರಿದೆ. ಕಣ್ಣು ಕಿರಿದಾಗಿಸಿ ನಕ್ಕು ಬಿಟ್ಟಳವಳು. ಅವಳನ್ನು ಬಸ್ ಹತ್ತಿಸಿ ನಾನು ಹಾಸ್ಟೆಲ್ಗೆ ಬರುವಷ್ಟರಲ್ಲಿ ತಡವಾಗಿತ್ತು. ನಾನು ರೂಮೊಳಗೆ ಬರುತ್ತಿದ್ದಂತೆ ನನ್ನ ಕಾಲೆಳೆಯುವ ಕೆಲಸ ಶುರು ಮಾಡಿಕೊಂಡಿದ್ದರು ಚಂದನ ಅಕ್ಕ. ಅವರು ನನ್ನ roommate, final year B Com. ಏನ್ ರೀತು ಇಷ್ಟು ಲೇಟಾಗಿ ಬರ್ತಿದೀಯಾ? ನಿನ್ ಬಾಯ್ ಫ್ರೆಂಡ್ ಜೊತೆ ಔಟಿಂಗ್ ಹೋಗಿದ್ಯಾ ಎಂದು ಹುಬ್ಬು ಹಾರಿಸಿದ್ದರು. ನಡುವಿನ ಮೇಲೆ ಕೈ ಹೊತ್ತು ಟೈ ಸಡಿಲಿಸಿಕೊಂಡವಳು, ಇಲ್ಲ ಸೀನಿಯರ್, ನಾನು ಬಾಯ್ ಫ್ರೆಂಡ್ ಜೊತೆ ಔಟಿಂಗ್ ಎಲ್ಲ ಹೋಗಲ್ಲ, ಹೋದ್ರೆ ಓನ್ಲಿ ಡೇಟಿಂಗ್ ಬೇಕೆಂದೇ ಹೇಳಿದ್ದೆ. ನನ್ನ ಮಾತಿಗೆ ಕಣ್ಣರಳಿಸಿ, ಹಾ ಕಾಮಿಡಿ ಮಾಡ್ತಾ ಇದೀಯಾ ಅಥವಾ ಸೀರಿಯಸ್ ಆಗಿ ಹೇಳ್ತಾ ಇದೀಯಾ ಎಂದು ತಲೆ ಕೆರೆದುಕೊಂಡರು. ನೀವು ಕಾಮಿಡಿಯಾಗಿ ಕೇಳಿದ್ರಾ ಸೀರಿಯಸ್ ಆಗಿ ಕೇಳಿದ್ರಾ? ಮರುಪ್ರಶ್ನೆ ಎಸೆದಿದ್ದೆ. ತಮಾಷೆಗೆ ಕೇಳಿದ್ದು ಅವರೆಂದಾಗ ನಾನು ಮೌನವಾಗಿ ನಕ್ಕು ಬಿಟ್ಟೆ. ಕಾಮರ್ಸ್ ಸ್ಟೂಡೆಂಟ್ಸ್, ಸೈನ್ಸ್ ಸ್ಟೂಡೆಂಟ್ಸ್ ಹತ್ರ ಈ ಥರ ಎಲ್ಲ ಕಾಮಿಡಿ ಮಾಡಬಾರ್ದು ಸೀನಿಯರ್. ನಾವು ಮಾತಲ್ಲೇ ಆಗಲಿ ಕೆಲಸದಲ್ಲೇ ಆಗಲಿ ನಿಮ್ಗಿಂತ ಒಂದು ಕೈ ಮೇಲೆಯೇ ಬುದ್ಧಿವಂತರಾಗಿರ್ತೀವಿ ಎಂದೆ. ಅವರು ಮತ್ತೇನೂ ಉತ್ತರಿಸುವಷ್ಟರಲ್ಲಿ ಅವರ ಫೋನ್ ಸದ್ದಾಯಿತು. ಇನ್ಯಾರೋ ಅವರ ಹುಡುಗ. ಫೋನಿನಲ್ಲಿಯೇ ಶುರುವಾಯಿತು ಇಬ್ಬರ ಜಗಳ. ಮೂರೊತ್ತು ಜಗಳವಾಡಿಕೊಂಡೇ ಪ್ರೀತಿ ಮಾಡುವ ಏಕೈಕ ಜೋಡಿಗಳು ಇವರೇ. ಆಗ ಶುರುವಾದ ಅವರ ಜಗಳ ಮಧ್ಯರಾತ್ರಿಯಾದರೂ ಮುಗಿಲಿಲ್ಲ. ನನಗೆ ಮಲಗಿರುವಾಗ ಸಣ್ಣ ಪಿನ್ ಬಿದ್ರೂ ಎಚ್ಚರವಾಗಿ ಬಿಡುತ್ತದೆ. ಪೂರ್ತಿ ನಿಶಬ್ದವಾಗಿರಬೇಕು. ಆದರೆ ಇವರ ಕಿತ್ತಾಟದಲ್ಲಿ ನನಗೆಲ್ಲಿಯ ನಿದ್ರೆ?
ಬಿಟ್ರೆ ಮೊಬೈಲ್ನಲ್ಲೇ ವರ್ಲ್ಡ್ ವಾರ್ ತ್ರೀ ಮಾಡ್ತಾರೆ. ಎರಡೂ ಕಿವಿಗೂ ಅತ್ತಿ ತುರುಕಿಕೊಂಡರೂ ಸಹ ಇವರ ಕಾಟ ತಪ್ಪಿದ್ದಲ್ಲ. ರಾತ್ರಿ ಎರಡು ಗಂಟೆಯಾಗಿದೆ. ರೀತು, ಗೆಟಪ್, ತಗೋ ಹೇಳು ಈ ಗೂಬೆ ನನ್ನ ಮಗನ್ಗೆ. ನಾನ್ ಮಧ್ಯಾಹ್ನ ಹಾಸ್ಟೆಲಲ್ಲೇ ಇದ್ದೆ ತಾನೇ, ಇವನು ನನ್ನ ಹೊರಗಡೆ ಎಲ್ಲೋ ನೋಡಿದ್ನಂತೆ. ಮೆಂಟಲ್ ಇವನು, ಯಾರನ್ನೋ ನೋಡಿ ನಾನು ಅಂತಿದ್ದಾನೆ. ಮಧ್ಯರಾತ್ರಿಯಲ್ಲಿ ನನ್ನನ್ನು ಏಳಿಸಿ ಆ ಹುಡುಗನಿಗೆ ಸಹಸ್ರನಾಮಾರ್ಚನೆ ಮಾಡ್ತಿದ್ದಾರೆ. ಕಾಲೇಜ್ಗೋದ್ರೆ ಆ ಅಮ್ಮು ಕಾಟ, ಹಾಸ್ಟೆಲಲ್ಲಿ ಇವರ ಕಾಟ. ದೀಕ್ಷೆ ತಗೊಂಡು ಹಿಮಾಲಯಕ್ಕೆ ಹೋಗ್ಬೇಕಷ್ಟೇ. ಸೀನಿಯರ್, ನಿದ್ದೆ ಬರ್ತಿದೆ, ಪ್ಲೀಸ್ ನನ್ನ ಬಿಟ್ಬಿಡಿ. ನಾನು ಗೋಗರೆದರೂ ಅವರ ಜಗಳ ಮಾತ್ರ ನಿಲ್ಲಲೇ ಇಲ್ಲ. ಈ ಲವ್ ಮಾಡುವವರ ಕಥೆಯೆಲ್ಲ ಹೀಗೆಯಾ? ಸದ್ಯ ನಾನು ಸಿಂಗಲ್ ಆಗಿದ್ದು ಒಳ್ಳೇದಾಯ್ತು. ಆದ್ರೆ ಈ ರೀತಿ ಜಗಳವಾಡಿಕೊಂಡು ಕಾದಾಡುವವರ ಮಧ್ಯೆ ಮಾತ್ರ ಇರಬಾರದು, ಇರೋ ನೆಮ್ಮದಿಯೂ ಕಿತ್ಕೊಂಡೋಗುತ್ತೆ. ಇಂಗ್ಲಿಷ್ ಕ್ಲಾಸ್ ನಡೆಯುತ್ತಿದ್ದರೆ ನನ್ನ ಕಣ್ಣುಗಳು ಎಳೆಯುತ್ತಿದ್ದವು. ರಾತ್ರಿಯೆಲ್ಲ ನಿದ್ದೆ ಇಲ್ಲ, ತಲೆನೋವು ಬೇರೆ. ಇವತ್ತು ಶನಿವಾರ, ಸದ್ಯ ಬೇಗ ಕ್ಲಾಸ್ ಮುಗಿಯುತ್ತೆ, ಹೋಗಿ ಮಲಗ್ಬಿಡಬೇಕು ಎಂದು ನಾನು ಮನಸ್ಸಲ್ಲೇ ಲೆಕ್ಕ ಹಾಕುತ್ತಿದ್ದರೆ ಅಮ್ಮೋ ಕಾಯಿನ್ ಟಾಸ್ ಮಾಡಿ ನನ್ನ ಮುಂದೆ ಹಿಡಿದಳು. ನಾನು ವಿಚಿತ್ರವಾಗಿ ಅವಳತ್ತ ನೋಡಿದೆ. ಹೇಳು ರೀತು, ಹೆಡ್ ಆರ್ ಟೇಲ್ ಕೇಳಿದಳು. ಹೀಗ್ಯಾಕೆ ಇದು ಎಂದೆ. ಇವತ್ತು ಸ್ಯಾಟರ್ಡೆ ಅಲ್ವಾ, ನನ್ನ ಕ್ರಶ್ಗೆ ಕ್ಲಾಸ್ ಇಲ್ಲ. ಹೆಡ್ ಬಿದ್ದಿದ್ರೆ ಅವನು ಕಾಲೇಜ್ಗೆ ಬಂದಿರ್ತಾನೆ, ಟೇಲ್ ಬಿದ್ರೆ ಬಂದಿರಲ್ಲ ಅಂತ ಎಂದಳು. ನಾನು ಅಸಹನೆಯಿಂದ ಹಣೆ ಚಚ್ಚಿಕೊಂಡೆ. ಲೇ ಅಮ್ಮೋ, ಅವನಿಗೆ ಕ್ಲಾಸ್ ಇಲ್ಲ ಅಂದ್ರೆ ಕಾಲೇಜ್ಗೆ ಯಾಕೆ ಬರ್ತಾನೆ ಎಂದೆ. ಹೇ ಬರ್ತಾನೆ ಕಣೆ, ನಿಂಗದೆಲ್ಲ ಗೊತ್ತಾಗಲ್ಲ, ಈಗ ಹೇಳು ಹೆಡ್ ಆರ್ ಟೇಲ್ ಮತ್ತೆ ಕೇಳಿದಳು. ಅಯ್ಯೋ ಭಗವಂತ, ಅವನು ಕಾಲೇಜ್ಗೆ ಬಂದಿರಬಾರ್ದು, ಇಲ್ಲ ಅಂದ್ರೆ ಇವಳ ಜೊತೆ ನನ್ನನ್ನು ಅವನ ಹಿಂದೆ ಹಿಂದೆ ಸುತ್ತಿಸುತ್ತಾಳೆ ಎಂದು ಬೇಡಿಕೊಂಡು ಟೇಲ್ ಎಂದೆ. ವಾರೆಗಣ್ಣಿನಿಂದ ನನ್ನನ್ನೊಮ್ಮೆ ನೋಡಿದಳು. ನಾನು ನಾಲಿಗೆ ಕಚ್ಚಿಕೊಂಡೆ. ಮೆಲ್ಲಗೆ ಮುಷ್ಟಿಯನ್ನು ಸಡಿಲಿಸಿದಳು. ಖುಷಿಯಾಗಿ ಬಿಟ್ಟಳು ಹುಡುಗಿ. ವಾವ್, ಹೆಡ್ ಅಂದ್ರೆ ಅವನು ಪಕ್ಕಾ ಬಂದಿರ್ತಾನೆ ಎಂದಳು. ಈ ಹುಚ್ಚಾಟಕ್ಕೆ ಅದೇನು ಹೇಳಬೇಕೋ? ಘಟಘಟನೆ ಅರ್ಧ ಬಾಟಲ್ ನೀರು ಕುಡಿದು ನನ್ನನ್ನು ನಾನೇ ತಣ್ಣಗಾಗಿಸಿಕೊಂಡೆ. ಕ್ಲಾಸ್ ಮುಗಿಯುತ್ತಿದ್ದಂತೆ ನನ್ನ ಕೈ ಹಿಡಿದುಕೊಂಡು ಹೊರಗೂಡಿದಳು. ದೇವ್ರೇ ಪ್ಲೀಸ್, ಅವನಿವತ್ತು ಬಂದಿರಬಾರ್ದು, ನಿಂಗೆ ಮೂರು ಗಂಧದ ಕಡ್ಡಿ ಹಚ್ತೀನಿ ಎಂದು ಲೋ ಬಜೆಟ್ ಹರಕೆ ಹೊತ್ತುಕೊಂಡಿದ್ದೆ. ತೀರ್ಸೋದಕ್ಕೆ ಕಷ್ಟ ಆಗ್ಬಾರ್ದಲ್ವಾ? ಅವಳು ಮೊದಲು ಹುಡುಕಿದ್ದು ಕ್ಯಾಂಟೀನ್ ಬಳಿ. ಅವನು ಅಲ್ಲಿ ಕಾಣಲಿಲ್ಲ. ನಾನು ಹೇಳಿಲ್ವಾ ಅಮ್ಮೋ ಅವನು ಬಂದಿರಲ್ಲ ಅಂತ? ಸುಮ್ಮನೆ ನಡಿ ಹೋಗೋಣ ಎಂದೆ. ಹೇ ಇಲ್ಲ ಕಣೆ, ನನ್ ಸಿಕ್ಸ್ ಸೆನ್ಸ್ ಹೇಳ್ತಿದೆ, ಅವನು ಖಂಡಿತ ಬಂದಿದ್ದಾನೆ ಎಂದು ಲೈಬ್ರರಿಗೆ ಓಡಿದಳು. ಅಲ್ಲೂ ಅವನಿಲ್ಲ. ನನಗೆ ಖುಷಿಯೋ ಖುಷಿ. ಅಮ್ಮೋ ಬಿಟ್ಬಿಡು ಮಾರಾಯ್ತಿ, ನಂಗೆ ನಿದ್ದೆ ಬರ್ತಿದೆ, ಹೋಗಿ ಮಲ್ಕೋತೀನಿ, ರಾತ್ರಿಯೆಲ್ಲ ನಿದ್ದೆ ಇಲ್ಲ ಗೊತ್ತಾ ಎಂದೆ. ಅವಳು ಕಣ್ಣನ್ನು ಊರಗಲ ಬಿಟ್ಟು ನಿದ್ದೆ ಇಲ್ವಾ, ಯಾರ ಜೊತೆ ಚಾಟಿಂಗ್ ಮಾಡ್ತಿದ್ದೆ ಎಂದು ಕೇಳಿಬಿಡೋದೆ.
ಅವಳ ತಲೆಗೊಂದು ಮೊಟಕಿ, ನಿನ್ ಕ್ರಶ್ ನಂಬರ್ ಸಿಕ್ಕರೆ ಕೊಡು, ಅವನ ಜೊತೆನೇ ಚಾಟಿಂಗ್ ಮಾಡ್ತೀನಿ ಅವಳನ್ನು ಕೆಣಕಲೆಂದೇ ಹೇಳಿದೆ. ಹೇ, ಅವನ ಹೆಸರು ತಿಳಿದುಕೊಳ್ಳೋಕೆ ಮೂರು ತಿಂಗಳು ಬೇಕಾಯಿತು. ಅವನ ನಂಬರ್ ಸಿಗುವಷ್ಟರಲ್ಲಿ ಅವನಿಗೆ ಮದುವೆಯಾಗಿ ಮಕ್ಕಳಾಗಿರುತ್ತೆ ಎಂದು ಅವಳೆಂದಾಗ ನನಗೆ ನಗು ತಡೆಯಲಾಗಲಿಲ್ಲ. ರೀತು, ಸಾಕ್ ನಕ್ಕಿದ್ದು, ಎಲ್ಲಿ ಅವನು ಹುಡುಕೋಣ ಬಾ ಎಂದು ಬಲವಂತವಾಗಿಯೇ ನನ್ನನ್ನು ಆಡಿಟೋರಿಯಂ ಬಳಿಗೆ ಎಳೆದೊಯ್ದಳು. ಹ್ಮ್ ಹ್ಮ್ ಅಲ್ಲೂ ಅವನ ಸುಳಿವಿಲ್ಲ. ನಮ್ಮ ಕಾಲೇಜಲ್ಲಿ ಡಿಗ್ರಿ ಹಾಗೂ ಮಾಸ್ಟರ್ ಡಿಗ್ರಿ ಸ್ಟೂಡೆಂಟ್ಸ್ಗೆ ಸಪ್ರೇಟ್ ಬಿಲ್ಡಿಂಗ್, ಮಾಸ್ಟರ್ ಡಿಗ್ರಿ ಬ್ಲಾಕ್ಗೆ ಹೋಗಲು ನಮಗೆ ಅವಕಾಶವಿಲ್ಲ. ಇಲ್ಲದಿದ್ದರೆ ಈ ಅಮ್ಮು ಆ ಬಿಲ್ಡಿಂಗ್ ಮೇಲೆ ಕೆಳಗೆ ಹತ್ತಿಸಿ ನನ್ನನ್ನು ಅದೆಷ್ಟು ಕೆಜಿ ಸಣ್ಣ ಮಾಡಿಸ್ತಿದ್ಲೋ. ಅಮ್ಮೋ, ಸಾಕು ಟೈಮ್ ವೇಸ್ಟ್ ಮಾಡಿದ್ದು, ಅವನು ಬಂದಿಲ್ಲ, ಬಾ ಹೋಗೋಣ ಈ ಬಾರಿ ತುಸು ಖಾರವಾಗಿ ಹೇಳಿದೆ. ಸಪ್ಪಗಾದಳವಳು. ಆದರೂ ನನ್ನ ಸಿಕ್ಸ್ ಸೆನ್ಸ್ ಹೇಳ್ತಿದೆ ರೀತು, ಅವನು ಬಂದಿದ್ದಾನೆ ಮೂತಿಯೊಬ್ಬಿಸಿ ಹೇಳಿದಳು. ಮತ್ತೆ ಎಲ್ಲಿ ಕಾಣ್ತಾ ಇಲ್ಲ ಎಂದೆ. ಮರು ಮಾತನಾಡಲಿಲ್ಲ ಅವಳು. ಇಬ್ಬರೂ ಗೇಟ್ ದಾಟಿ ಹೋಗಬೇಕೆನ್ನುವಷ್ಟರಲ್ಲಿ ಅಲ್ಲಿಯೇ ನಿಂತಿದ್ದ ಅವನ ಬೈಕ್ ಅವಳ ಕಣ್ಣಿಗೆ ಬಿದ್ದು ಬಿಟ್ಟಿತು. ಹೇ ಅಲ್ನೋಡು, ಅವನ ಡ್ಯೂಕ್ ಇಲ್ಲೇ ಇದೆ, ಅವನು ಪಕ್ಕಾ ಬಂದಿದ್ದಾನೆ, ಎಲ್ಲಿದ್ದಾನೆ ಅಂತ ಗೊತ್ತಾಯ್ತು ಎಂದು ಒಂದೇ ಉಸಿರಿಗೆ ಹೇಳುತ್ತಾ ಸ್ಪೋರ್ಟ್ಸ್ ಗ್ರೌಂಡ್ ಕಡೆಗೆ ಓಡಿದಳು. ಅವಳ ಹಿಂದೆ ಓಡಿ ಸುಸ್ತಾಯ್ತು. ಗ್ರೌಂಡ್ ತಲುಪಿದವಳೆ ಎದುರೆಸರು ಬಿಡುತ್ತಾ ನಡುವಿನ ಮೇಲೆ ಕೈ ಹೊತ್ತು ನಿಂತು ಬಿಟ್ಟೆ. ಅಲ್ಲಿಯೇ ಫ್ರೆಂಡ್ಸ್ ಜೊತೆ ಕ್ರಿಕೆಟ್ ಆಡುತ್ತಿದ್ದನು. ಅಮ್ಮು ಸಿಕ್ಸ್ ಸೆನ್ಸ್ಗೆ ಒಂದು ಜೈ. ಚಪ್ಪಾಳೆ ತಟ್ಟುತ್ತಾ ಚಿಕ್ಕ ಮಕ್ಕಳಂತೆ ನೋಡತೊಡಗಿದಳು. ಅಲ್ಲಿಗೆ ನನ್ನ ನಿದ್ರೆ ಮುಂಡ ಮುಚ್ಕೊಂಡು ಹೋಯ್ತು. ಮ್ಯಾಚ್ ಮುಗಿಯುವ ತನಕ ಇವಳು ಇಲ್ಲಿಂದ ಕದಲಲ್ಲ, ನನ್ನನ್ನು ಹೋಗೋದಕ್ಕೆ ಬಿಡೋದಿಲ್ಲ. ಥತ್, ಈ ಮಾಸ್ಟರ್ ಪೀಸ್ಗಳು ನನಗೆ ಅದೆಲ್ಲಿಂದ ಗಂಟು ಬಿದ್ದರೋ. ತೋಳು ಮಡಚಿಕೊಳ್ಳುತ್ತಾ ಬ್ಯಾಟಿಂಗ್ ಮಾಡಲು ತಯಾರಾಗಿ ನಿಂತುಬಿಟ್ಟ. ಒಂದೇ ಶಾಟ್, ನೇರ ಸಿಕ್ಸ್. ಆ ಬಾಲ್ ಕಾಣದ ಹಾಗೆ ಮರೆಯಾಗಿ ಹೋಯಿತು. ಎರಡೂ ಬೆರಳುಗಳನ್ನು ಬಾಯಲ್ಲಿರಿಸಿ ವಿಸಿಲ್ ಹೊಡೆದೇ ಬಿಟ್ಟಿದ್ದಳು ಅಮ್ಮ. ಗ್ರೌಂಡ್ನಲ್ಲಿ ಇದ್ದವರೆಲ್ಲ ಪಕ್ಕನೆ ನಮ್ಮತ್ತ ತಿರುಗಿದರು. ಅವನೂ ಸಹ ಮೊದಲ ಬಾರಿಗೆ ತಿರುಗಿ ನೋಡಿದ್ದಲ್ಲದೆ ಚಂದವಾಗಿ ನಕ್ಕು ಬಿಟ್ಟಿದ್ದ ಹುಡುಗ. ಅಂತೂ ಇಂತೂ ಮೂರು ತಿಂಗಳಿಂದ ಕೋತಿ ಆಟವಾಡಿದ ಬಳಿಕ ಅವಳನ್ನು ನೋಡಿ ನಕ್ಕು ಬಿಟ್ಟಿದ್ದ ಹುಡುಗ. ಇನ್ನು ಕೇಳಬೇಕೇ ನಮ್ಮ ಹುಡುಗಿಯ ಕತೆ? ರೆಕ್ಕೆ ಇಲ್ಲದೆಯೇ ಆಕಾಶಕ್ಕೆ ಹಾರಿಬಿಟ್ಟಿದ್ದಳು. ಅಲ್ಲಿಯೇ ಕುಣಿದು ಕುಪ್ಪಳಿಸುವಷ್ಟು ಖುಷಿಯಾಗಿತ್ತವಳಿಗೆ. ಅವನು ಒಂದೇ ಬಾರಿ ನೋಡಿದ್ದಷ್ಟೇ, ಮತ್ತೆ ಆಟವಾಡುವುದರಲ್ಲಿ ನಿರತನಾದ. ಆದರೆ ಇವಳ ಕಾಲುಗಳಂತೂ ಭೂಮಿಯ ಮೇಲಿಲ್ಲ. ಮರದ ಕೆಳಗಿದ್ದ ಕಲ್ಲು ಬೆಂಚಿನ ಮೇಲೆ ಎರಡೂ ಕೈಯನ್ನು ಗಲ್ಲದ ಮೇಲೂರಿ ಕುಳಿತುಬಿಟ್ಟೆ. ಕಣ್ಣುಗಳು ಎಳೆಯುತ್ತಿವೆ. ಮೊದಲೇ ನನಗೂ ಸ್ಪೋರ್ಟ್ಸ್ಗೂ ದೂರ ದೂರ.
ಈ ಮ್ಯಾಚ್ ನೋಡುವುದರಲ್ಲೂ ಇಂಟ್ರೆಸ್ಟ್ ಇಲ್ಲ. ಈ ಗೂಬೆ ಅಮ್ಮು ಬಿಡ್ತಿಲ್ಲ. ಹೇ ಕೋತಿ, ತೂಗುಡಿಸ್ತಾ ಇದೆಯಲ್ಲ, ಮ್ಯಾಚ್ ನೋಡು ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಅದ್ರಲ್ಲೂ ನಮ್ಮ ಹುಡುಗನ್ನ ನೋಡು, ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾನೆ. ವಾವ್ ವಾವ್ ಅವಳು ಉದ್ದರಿಸುವುದನ್ನು ಕಂಡು ನನಗೆ ತಲೆ ಚಚ್ಚಿಕೊಳ್ಳುವಂತಾಯಿತು. ಹೌದು ಬಿಡಮ್ಮ, ನಿನ್ನ ಹುಡುಗ ವಿರಾಟ್ ಕೊಹ್ಲಿನೂ ಮೀರಿಸಿಬಿಡ್ತಾನೆ ಹಿಂದೆ. ಫಸ್ಟ್ ಟೈಮ್ ಕಣೆ ಅವನು ನನ್ನ ಕಡೆ ನೋಡಿ ಸ್ಮೈಲ್ ಮಾಡಿದ್ದು. ಅಮ್ಮೋ is very happy ತನ್ನಷ್ಟಕ್ಕೆ ತಾನೇ ಹೇಳಿಕೊಂಡಿದ್ದಳು. ಇಡೀ ಗ್ರೌಂಡ್ನಲ್ಲಿ ನಾವಿಬ್ಬರೇ ಹುಡುಗಿಯರು. ನನಗೋ ಹಿರಿಸು ಮುರಿಸು, ಆದರೆ ಅವಳಿಗೆ ಅದ್ಯಾವುದರ ಪರಿವೂ ಇಲ್ಲ. ಅವನು ಆಟವಾಡುವುದನ್ನು ನೋಡುತ್ತಾ ಕಳೆದು ಹೋಗಿದ್ದಾಳೆ. ಲೇ ಅಮ್ಮು, ನೀನು ಅವನನ್ನ ನೋಡಿದ್ದೂ ಆಯ್ತು, ವಿಜಿಲ್ ಹಾಕಿದ್ದೂ ಆಯ್ತು, ಅವ ನಿನ್ನ ಕಡೆ ನೋಡಿ ಸ್ಮೈಲ್ ಮಾಡಿದ್ದೂ ಆಯ್ತು, ಈಗ್ಲಾದ್ರೂ ನನ್ನ ಬಿಟ್ಬಿಡೆ ಮಾರಾಯ್ತಿ ಎಂದೆ. ನೋ ನೋ, ಮ್ಯಾಚ್ ಮುಗಿಯೋ ತನಕ ನೀನೆಲ್ಲೂ ಹೋಗೋ ಹಾಗಿಲ್ಲ ಅಷ್ಟೇ, ಆರ್ಡರ್ ಮಾಡಿಯೇ ಬಿಟ್ಟಿದ್ದರು ಮೇಡಮ್. ಲೇ ಅಮ್ಮೋ, ನಂಗ್ಯಾಕೋ ಡೌಟ್ ಎಂದು ಅವಳತ್ತ ಹೋರೆ ನೋಟ ಬೀರಿದೆ. ಡೌಟಾ? ಏನದು? ಕಣ್ಣನ್ನು ಗೋಳಿಗಾತ್ರ ಬಿಟ್ಟಿದ್ದಳು. ಅವನ ಮೇಲೆ ನಿಂಗೆ ಇರೋದು ಕ್ರಶ್ ಅಥವಾ ಲವ್ವಾ ಎಂದು ಕಣ್ಣು ಕಿರಿದಾಗಿಸಿದೆ. ಹೇ ಥೂ, ನಿಂಗ್ಯಾಕೆ ಬಂತು ಇಂಥ ಡೌಟ್? ನನಗೆ ಅವನ ಮೇಲೆ ಕ್ರಶ್ ಅಷ್ಟೇ, ಏನೋ ಅಟ್ರಾಕ್ಷನ್ ಇದೆ ಅವನಲ್ಲಿ. ಪದೇ ಪದೇ ನೋಡಬೇಕು ಅನ್ಸುತ್ತೆ, ಅವನ ಸ್ಮೈಲ್ ನೋಡಬೇಕು ಅನ್ಸುತ್ತೆ, ಅವನ ಎಲ್ಲ ಆಕ್ಷನ್ ಇಷ್ಟ ಆಗುತ್ತೆ. ಅದು ಲವ್ ಅಲ್ಲ. ಇನ್ಫ್ಯಾಕ್ಟ್ ಅವನೇ ಬಂದು ನನಗೆ ಪ್ರಪೋಸ್ ಮಾಡಿದ್ರೂ ನಾನು ಒಪ್ಕೊಳ್ಳಲ್ಲ. ನಾನು ಮದುವೆಯಾಗುವ ಹುಡುಗನ ಬಗ್ಗೆ ನನ್ನ ಡ್ರೀಮ್ಸ್ ಬೇರೆಯೇ ಇದೆ ಬಿಡು ಎಂದು ಅವಳೆಂದಾಗ ನನಗೆ ತಲೆ ಕೆರೆದುಕೊಳ್ಳುವಂತಾಯಿತು. ಓಕೆ, ಈಗ ಸರಿಯಾಗಿ ಹೇಳು, ಕ್ರಶ್ ಮತ್ತೆ ಲವ್ ಮಧ್ಯೆ ಏನ್ ಡಿಫ್ರೆನ್ಸ್ ಕೇಳಿದೆ. ನೋಡಿದ ತಕ್ಷಣ ಇಷ್ಟವಾಗುವುದು ಕ್ರಶ್, ನೋಡ್ತಾ ನೋಡ್ತಾ ಅವರ ಜೊತೆ ಪರಿಚಯವಾಗಿ ಅವರ ಮನಸ್ಸಿಗೆ ಹಿಡಿಸಿದರೆ ಅದು ಲವ್. ಅವಳ ಉತ್ತರ ನಿಖರವಾಗಿದ್ದರೂ ನನಗೆ ಸ್ಪಷ್ಟವಾಗಲಿಲ್ಲ. ಹಾಗಾದ್ರೆ ಲವ್ ಅಟ್ ಫಸ್ಟ್ ಸೈಟ್ ಅಂದ್ರೆ? ನನ್ನ ಪ್ರಶ್ನೆಗೆ ಅವಳ ಬಳಿ ಉತ್ತರವಿರಲಿಲ್ಲ. ನನ್ನನ್ನೇ ನೋಡುತ್ತಾ ಬಿಳಿ ಬಿಳಿ ಕಣ್ಣು ಬಿಟ್ಟಳು. ಹೇಳು ಮತ್ತೆ ಕೇಳಿದೆ. ಹೇ ಹೋಗೆ, ನೀನೇನೇನೋ ಕೇಳ್ತೀಯ, ನಿಂಗೆ ಲವ್ ಕ್ರಶ್ ಇದೆಲ್ಲ ಇಷ್ಟ ಇಲ್ಲ, ಅದಕ್ಕೆ ನಿನಗೆ ಇಂಥ ಡೌಟ್ ಬರೋದು ಎಂದು ಮೂತಿ ಉಬ್ಬಿಸಿದ್ದಳು. ಅಯ್ಯೋ, ನಾನು ಯಾವಾಗ ಹೇಳ್ದೆ ನನಗೆ ಪ್ರೀತಿ ಇಷ್ಟ ಇಲ್ಲ ಅಂತ? ಆದರೆ ನೋಡಿದ ತಕ್ಷಣ ಪ್ರೀತಿಯಾಗೋಯ್ತು ಅಂತ ಡವ್ ಮಾಡ್ತಾರಲ್ಲ, ಅದು ನಂಗಿಷ್ಟ ಆಗಲ್ಲ. ನಿಜವಾದ ಪ್ರೀತಿ ಅಂದ್ರೆ ಅವರ ವ್ಯಕ್ತಿತ್ವ, ನಡೆ ನುಡಿಯ ಮೇಲೆ ಆಗುವುದು. ನೋಡಿದ ತಕ್ಷಣ ಅವರ ವ್ಯಕ್ತಿತ್ವ ನಮಗೆ ಹೇಗೆ ಗೊತ್ತಾಗುತ್ತೆ? ಲವ್ ಅಟ್ ಫಸ್ಟ್ ಸೈಟ್ ಅಂದ್ರೆ ಅದರ ಅರ್ಥ ಅವರ ಬ್ಯೂಟಿ ನೋಡಿ ಪ್ರೀತಿ ಆಯ್ತು ಅಂತ ಅಲ್ವಾ? ಆದ್ರೆ ಪ್ರೀತಿಯಲ್ಲಿ ಬ್ಯೂಟಿನೇ ಎಲ್ಲ ಅಲ್ಲ ಅಲ್ವಾ ಎಂದೆ. ನನಗೆ ಈಗಲೂ ಅದೇ ಪ್ರಶ್ನೆ ಕಾಡುವುದು. ಈ ಸಿನಿಮಾ ಸೀರಿಯಲ್ಗಳಲ್ಲಿ ತೋರುವುದೇ ಹಾಗೆ, ನೋಡಿದ ತಕ್ಷಣ ಆ ಹುಡುಗಿಯ ಅಂದಚಂದವನ್ನು ಕಂಡು ಮೊದಲ ನೋಟದಲ್ಲೇ ಪ್ರೀತಿಯಾಗಿ ಬಿಡುತ್ತದೆ. ಹಾಗಾದರೆ ಅವಳ ವ್ಯಕ್ತಿತ್ವಕ್ಕೆ ಯಾವುದೇ ಬೆಲೆ ಇಲ್ಲವೇ?
ಹ್ಮ್, ಯೋಚನೆ ಮಾಡಬೇಕಾದ ವಿಷಯವೇ, ಬಟ್ ನಮಗ್ಯಾಕೆ ಬಿಡು, ನನಗಂತೂ ಈ ಪೆದ್ದು ಕ್ರಶ್ ಸಾಕು. ಇನ್ನು ನೀನು ಪ್ರಪೋಸ್ ಮಾಡಿರೋ ಹುಡುಗರನ್ನೆಲ್ಲ I love arrange marriage ಅಂತ ಬ್ರೇವ್ ಆನ್ಸರ್ ಮಾಡಿ ರಿಜೆಕ್ಟ್ ಮಾಡಿದ್ದೀಯಾ, ನಿಂಗ್ಯಾಕೆ ಲವ್ ವಿಷಯ ಎಂದು ಕಿಸಕ್ಕನೆ ನಕ್ಕಳು. ಹೌದು, ಯಾರಾದರೂ ನನಗೆ ಪ್ರೀತಿ ಹೇಳಿಕೊಂಡಾಗ ಅವರ ಕಪಾಳಕ್ಕೆ ಹೊಡೆದು ಬೈದು ಕಿರುಚಾಡಿ ಗಲಾಟೆ ಮಾಡೋದಕ್ಕೆಲ್ಲ ಬರಲ್ಲ ನನಗೆ, ನವಿರಾಗಿಯೇ ನಿರಾಕರಿಸಿಬಿಡುತ್ತಿದ್ದೆ. ಅದು ಒಂದೇ ಉತ್ತರ ಕೊಟ್ಟು, ನನಗೆ ಲವ್ ಮ್ಯಾರೇಜ್ ಇಷ್ಟ ಇಲ್ಲ, ಅರೇಂಜ್ ಮ್ಯಾರೇಜ್ ಇಷ್ಟ ಅಂತ ಹೇಳಿ. ಪರವಾಗಿಲ್ಲ, ನಾನು ನಿಮ್ಮಪ್ಪ ಅಮ್ಮನ ಜೊತೆ ಮಾತಾಡ್ತೀನಿ, ನಿಮ್ಮ ಸ್ಟಡೀಸ್ ಮುಗಿದ ಮೇಲೆ ನಾವು ಅರೇಂಜ್ ಮ್ಯಾರೇಜ್ ಆಗೋಣ, ಅಲ್ಲಿಯ ತನಕ we will be in touch, ಹೀಗೆಲ್ಲ ಬುರುಡೆ ಬಿಡುತ್ತಿದ್ದರು ಹುಡುಗರು. ಆಬ್ವಿಯಸ್ಲಿ ಹುಡುಗಿಯರು ತಂದೆ ತಾಯಿಯ ಕಾರಣ ಕೊಟ್ಟು ರಿಜೆಕ್ಟ್ ಮಾಡಿದಾಗ ಹುಡುಗರು ಹೇಳುವುದು ಇದನ್ನೇ ಅಲ್ಲವೇ? ಆದರೆ ಅರೇಂಜ್ ಮ್ಯಾರೇಜಲ್ಲಿ ಒಬ್ಬರಿಗೊಬ್ಬರು ಪರಿಚಯನೇ ಇರೋದಿಲ್ಲ ಅಲ್ವಾ? ಸೊ ಟಚ್ಚಲ್ಲಿ ಇರೋದೇಗೆ? ಪಕ್ಕಾ ಸಾಂಪ್ರದಾಯಿಕ ಕೌಟುಂಬಿಕ ವ್ಯವಸ್ಥಿತ ಮದುವೆಯೇ ನನಗಿಷ್ಟ ಎಂದು ಬಿಡುತ್ತಿದ್ದೆ. ಪೆಚ್ಚಾಗಿ ಬಿಡುತ್ತಿದ್ದರವರು. ಒಳ್ಳೆ ಐಡಿಯಾ ಅಲ್ವಾ? ಆವ್ ಸಾಯ್ಬೇಕು, ಕೋಲ್ ಮುರಿಬಾರ್ದು. ಲೇ ರೀತು, ಎಲ್ಲಾರ್ಗೂ ಒಂದೇ ಡೈಲಾಗ್ ಹೊಡಿತೀಯಲ್ಲ, ನಂಗೆ ಅರೇಂಜ್ ಮ್ಯಾರೇಜ್ ಇಷ್ಟ, ಬೇಕಿದ್ರೆ ನಮ್ಮ ಅಪ್ಪ ಅಮ್ಮ ಜೊತೆ ಮಾತಾಡಿ ಅಂತ. ಅಕಸ್ಮಾತ್ ಎಲ್ರೂ ಒಂದೇ ಸಲ ನಿಮ್ಮ ಮನೆಗೆ ಬಂದ್ಬಿಟ್ರೆ ಹಾಗೇನ್ ಮಾಡ್ತೀಯಾ ಎನ್ನುತ್ತಾ ಅದನ್ನ ಇಮ್ಯಾಜಿನ್ ಮಾಡ್ಕೊಂಡು ಹೊಟ್ಟೆ ಹುಣ್ಣಾಗುವಂತೆ ನಗತೊಡಗಿದಳು ಅಮ್ಮ. ಆದ್ರೆ ನನಗೆ ಗೊತ್ತಿದೆ ಯಾರೂ ಅಷ್ಟೆಲ್ಲ ರಿಸ್ಕ್ ತಗೊಳ್ಳಲ್ಲ ಅಂತ. ಯಾಕಂದ್ರೆ ಈ ಕಾಲದಲ್ಲಿ ನಿಜವಾದ ಪ್ರೀತಿಯನ್ನ ಮೈಕ್ರೋಸ್ಕೋಪಲ್ಲಿ ಹುಡುಕ್ಬೇಕು, ಎಲ್ಲ ಟೈಮ್ ಪಾಸ್ ಲವ್. ಅವಳು ಹೇಳಿದ ಹಾಗೆಯೇ ಯಾರಾದ್ರೂ ನಿಜವಾಗಿಯೋ ಮನೆಗೆ ಬಂದ್ಬಿಟ್ರೆ ಅವರದ್ದು ಸತ್ಯವಾದ ಪ್ರೀತಿ ಅಂತ ಅರ್ಥ ಅಲ್ವಾ? ಖುಷಿ ಪಡಬೇಕಾದ ವಿಷಯ. ಕ್ಲಾಸ್ ಮುಗ್ದಿದ್ದು ಹನ್ನೆರಡಕ್ಕೆ, ಈಗ ನಾಲ್ಕು ಗಂಟೆ ಆಗ್ತಾ ಬಂತು. ಅಂತೂ ಮ್ಯಾಚ್ ಮುಗಿದು ಅವನು ಹೊರಡಲು ತಯಾರಾದ. ಅವನು ಸ್ಟೈಲಾಗಿ ಬ್ಯಾಟ್ ಹಿಡಿದು ಹೊರಡುವ ಮುನ್ನ ನಮ್ಮತ್ತ ದೃಷ್ಟಿ ಹಾಯಿಸುವುದನ್ನು ಮರೆಯಲಿಲ್ಲ. ಇವಳನ್ನು ಹಿಡಿಯುವುದು ನನಗೆ ಕಷ್ಟವಾಗಿ ಬಿಟ್ಟಿತ್ತು. ಅವನ ಬೈಕ್ ಮರೆಯಾಗುವವರೆಗೂ ಅಲ್ಲಿಯೇ ನಿಂತು ನಂತರ ನಿಟ್ಟುಸಿರು ಬಿಟ್ಟಿದ್ದಳು. ವಾವ್ ರೀತು, ನಾನಂತೂ ಈ ದಿನವನ್ನ ಯಾವತ್ತೂ ಮರೆಯಲ್ಲ. ಅವನು ಫಸ್ಟ್ ಟೈಮ್ ಸ್ಮೈಲ್ ಮಾಡಿದ್ದು. ನಿನ್ ಮಾತ್ ಕೇಳಿ ನಾನ್ ಮನೆಗೆ ಹೋಗಿಬಿಟ್ಟಿದ್ರೆ ಎಂಥ ಚಾನ್ಸ್ ಮಿಸ್ ಆಗ್ಬಿಡ್ತಿತ್ತು. ಇದೇ ಖುಷಿಗೆ ಒಂದು ಕಾಫಿ ಕುಡಿಯೋಣ ಬಾ, ನಂದೇ ಟ್ರೀಟ್ ಎನ್ನುತ್ತಾ ಕ್ಯಾಂಟೀನ್ ಕಡೆ ಓಡಿದಳು. ಕಾಫಿ ಎಂದರೆ ಅದೇನು ಹುಚ್ಚೋ ಈ ಹುಡುಗಿಗೆ. ಕಾಫಿ ಒಂದಿದ್ದು ಬಿಟ್ಟರೆ ಊಟ ತಿಂಡಿಯೂ ಬೇಡ ಅವಳಿಗೆ. ಅವನು ಒಂದು ಸ್ಮೈಲ್ ಮಾಡಿದ್ದಕ್ಕೆ ಕಾಫಿ ಟ್ರೀಟ್. ಅವನು ಬಂದು ಮಾತನಾಡಿಸಿಬಿಟ್ಟಿದ್ದರೆ ಇನ್ನೇನ್ ಟ್ರೀಟ್ ಕೊಡಿಸುತ್ತಿದ್ದಳೋ.
ತೂಗು ಮಂಚದಲ್ಲಿ ಕೂತು ಮೇಘಶ್ಯಾಮ ರಾಧೆಗಾತು ಆಡುತ್ತಿಹನು ಏನೋ ಮಾತು. ರಾಧೆ ನಾಚುತ್ತಿದ್ದಳು. ಒಂದೇ ಸಮನೆ ರಿಂಗಾಣಿಸತೊಡಗಿತು ನನ್ನ ಮೊಬೈಲ್. ಯಾರಪ್ಪ ಅದು? ಸಂಡೇ ಕೂಡ ನೆಮ್ಮದಿಯಾಗಿ ಮಲಗೋದಿಕ್ಕೆ ಬಿಡೋದಿಲ್ಲ ಎಂದು ಬೈದುಕೊಳ್ಳುತ್ತಾ ನಿದ್ದೆಗಣ್ಣಿನಲ್ಲಿಯೇ ಮೊಬೈಲ್ ತೆಗೆದು ಕಿವಿಗಿರಿಸಿಕೊಂಡಿದ್ದೆ. Hi darling, good morning. ನಿನ್ನೆ ಅಂತೂ ಕ್ರಶ್ ಮ್ಯಾಚ್ ಅನ್ಕೊಂಡು ನಿದ್ದೆ ಮಾಡೋಕೆ ಬಿಡ್ಲಿಲ್ಲ. ಇವತ್ತು ಸಂಡೇ, ಇವತ್ತು ಕಾಟ ಕೊಡೋಕೆ ಅಂತ ಬೆಳಗ್ಗೆ ಬೆಳಗ್ಗೆನೆ ಕಾಲ್ ಮಾಡಿದ್ದಾಳೆ. ಬ್ಯಾಡ್ ಗುಡ್ ಮಾರ್ನಿಂಗ್. ನನ್ನ ನಿದ್ರೆ ಹಾಳು ಮಾಡಿದೆ. ಕಣ್ಣುಗಳು ಮಾತ್ರ ಮುಚ್ಚಿಯೇ ಇದ್ದವು. ಹಬ್ಬ, ಅದೆಷ್ಟು ನಿದ್ರೆ ಮಾಡೋದು ನೀನು? ನೋಡು, ನಾನು ಎದ್ದ ತಕ್ಷಣ ನಿನ್ನನ್ನೇ ನೆನಪಿಸಿಕೊಂಡು ಫೋನ್ ಮಾಡಿದ್ದೀನಿ, ನೀನು ಬ್ಯಾಡ್ ಮಾರ್ನಿಂಗ್ ಹೇಳ್ತಿದೀಯಾ? I hate you Ritu. Thank you, I love you. I hate Sunday Ritu. ಯಾಕಾದರೂ ಬರುತ್ತೆ ಈ ಭಾನುವಾರ, ನಂಗಿಷ್ಟ ಇಲ್ಲ. ಅಳುದನಿಯಲ್ಲಿ ಹೇಳಿದವಳಿಗೆ ಏನ್ ಹೇಳಬೇಕು? ಎಲ್ರೂ ಸಂಡೇ ಬಂದ್ರೆ ಸಾಕಪ್ಪ, ಒಂದು ದಿನವಾದರೂ ಆರಾಮಾಗಿ ಇರಬಹುದು ಅನ್ಕೊಂಡ್ರೆ ಇವಳಿಗೆ ಸಂಡೇ ಇಷ್ಟ ಇಲ್ವಂತೆ. ಯಾವ ಕಾಡಿನಿಂದ ತಪ್ಪಿಸ್ಕೊಂಡು ಬಂದೋ ನನ್ನ ಫ್ರೆಂಡ್ ಆಗಿದ್ದಾಳೋ. ಅಮ್ಮು, ಏನೇ ನಿನ್ಗೋಳು, ಸಂಡೇ ಕೂಡ ನಾನು ನೆಮ್ಮದಿಯಾಗಿ ನಿದ್ರೆ ಮಾಡಬಾರ್ದಾ ಎಂದೆ. ನಾನು ಬೇಜಾರಲ್ಲಿದ್ರೆ ನಿಂಗೆ ಹೇಗೆ ನಿದ್ರೆ ಬರುತ್ತೆ ರೀತು? ಇವತ್ತು ನಮ್ಮ ಹುಡುಗನ್ನ ನೋಡೋಕ್ಕಾಗಲ್ಲ, ಅದಕ್ಕೆ I hate Sunday. ಅವನ ಮನೆಯಾದ್ರೂ ಗೊತ್ತಿದ್ರೆ ಒಂದು ರೌಂಡ್ ಹಾಕಿ ಬರಬಹುದಿತ್ತು. ಅವನ ಮನೆ ಇರಲಿ, ಅವನ ಇನ್ಸ್ಟಾಗ್ರಾಮ್ ಅಕೌಂಟ್ ಕೂಡ ಗೊತ್ತಿಲ್ಲ. ನಾಳೆ ಬರ್ತಾನೋ ಬರಲ್ವೋ? ಅವಳು ನಾನ್ ಸ್ಟಾಪ್ ಮಾತಾಡ್ತಿದ್ರೆ ನಾನು ಹ್ಞೂ ಹ್ಞೂ ಅನ್ಕೊಂಡು ಸೆಕೆಂಡ್ ರೌಂಡ್ ನಿದ್ರೆ ಮಾಡಿಬಿಟ್ಟಿದ್ದೆ. ಅದೆಷ್ಟು ಮಾತಾಡಿದ್ಲೋ ಗೊತ್ತಿಲ್ಲ, ನಾನಂತೂ ಆರಾಮಾಗಿ ಮಲಗಿಬಿಟ್ಟಿದ್ದೆ. ಪಾಪ, ಮಾತಾಡಿ ಮಾತಾಡಿ ಸುಸ್ತಾಗಿತ್ತೇನೋ, ನನ್ನ ಉತ್ತರವೂ ಇರಲಿಲ್ವಲ್ಲ. ಕಾಲ್ ಕಟ್ ಮಾಡಿಬಿಟ್ಟಿದ್ದಳು ಹುಡುಗಿ. ಪ್ರತಿ ಭಾನುವಾರ ಇದೇ ಗೋಳು. ದಿನಕ್ಕೆ ಕಡಿಮೆ ಅಂದ್ರೂ ಇಪ್ಪತ್ತರಿಂದ ಮೂವತ್ತು ಸಲ ಫೋನ್ ಮಾಡುವುದು. ನನ್ನ ಕಿವಿಯಲ್ಲಿ ರಕ್ತ ಬರುವವರೆಗೆ ಅವನ ಬಗ್ಗೆ ಪುರಾಣ ಹೇಳುವುದು. ಮರುದಿನ ನಾನು ಕ್ಲಾಸ್ಗೆ ಬರುತ್ತಿದ್ದಂತೆ ಸ್ವಾಗತಿಸಿದ್ಲು. ಅವಳ ಚೆನ್ನದೊಂದು ಮುಗಳ್ನಗೆ, ಅದೇನೋ ಅವಳ ಆ ಸ್ಮೈಲ್ ನನಗೆ ಮಾರ್ನಿಂಗ್ ಬೂಸ್ಟರ್. ಪ್ರತಿದಿನ ಹಾಗೆಯೇ ನನ್ನನ್ನು ಕಾಣುತ್ತಲೇ ಸ್ಮೈಲ್ ಮಾಡುವುದು ಅವಳ ಅಭ್ಯಾಸ. ನನಗೆ ನನ್ನಮ್ಮು ಸ್ಮೈಲ್ ತುಂಬ ಇಷ್ಟ. ಆದರೆ ಯಾವತ್ತೂ ಅವಳ ಮುಂದೆ ಹೇಳಿದ್ದಿಲ್ಲ. ಅವರ ಮುಂದೆ ಅವರನ್ನೇ ಹೊಗಳುವ ಅಭ್ಯಾಸ ನನಗಿಲ್ಲ ಬಿಡಿ. ಅದರಲ್ಲೂ ಅಮ್ಮೂನ ನೋವೇ ಆಕಾಶಕ್ಕೆ ಹೇರು ಬಿಡುತ್ತಾಳೆ. ಇಳಿಸಲು ಪ್ಯಾರಾಚೂಟ್ ತರಿಸಬೇಕಷ್ಟೆ. ಮಧ್ಯಾಹ್ನ ಕೆಮಿಸ್ಟ್ರಿ ಲ್ಯಾಬ್ ಇತ್ತು. ಟೈಟ್ರೇಷನ್ ಮಾಡ್ತಿದ್ವಿ. ಅಲ್ಲೂ ಶುರುವಾಗಿತ್ತು ಅವಳ ಡಬ್ಬ ಲಾಜಿಕ್. ಬ್ಯೂರೇಟ್ ಅಲ್ಲಿರೋ ಸೊಲ್ಯೂಷನ್ ಕಾನಿಕಲ್ ಫ್ಲಾಸ್ಕ್ಗೆ ಡ್ರಾಪ್ ಟು ಡ್ರಾಪ್ ಆಗಬೇಕು. ಆಗ ಕಾನಿಕಲ್ ಫ್ಲಾಸ್ಕ್ ಅಲ್ಲಿರೋ ಸೊಲ್ಯೂಷನ್ ಪಿಂಕ್ ಕಲರ್ ಆಗುತ್ತೆ.
ರೀತು, ಈಗ ನೋಡು, ಟ್ವೆಂಟಿ ಡ್ರಾಪ್ಸ್ ಆದಮೇಲೆ ಈ ಸೊಲ್ಯೂಷನ್ ಪಿಂಕ್ ಕಲರ್ ಆದರೆ ಅವನಿಗೂ ನನ್ನ ಮೇಲೆ ಕ್ರಶ್ ಇದೆ ಅಂತ ಎಂದು ಕಣ್ಣರಳಿಸಿದಳು. ಇವೆಲ್ಲ ನೋಡಿ ನೋಡಿ ನನಗೂ ರೋಸಿ ಹೋಗಿತ್ತು. ಅಮ್ಮೋ, ಈಗ ಬಾಯಿ ಮುಚ್ಕೊಂಡು ಎಕ್ಸ್ಪೆರಿಮೆಂಟ್ ಮಾಡು, ಇಲ್ಲ ಅಂದರೆ ಅದೇ ಕೆಮಿಕಲ್ ಕುಡಿಸಿ ಸಾಯಿಸ್ಬಿಡ್ತೀನಿ ಎಂದು ಅದೇ ಟೇಬಲ್ ಮೇಲೆ ಮೆಲ್ಲಗೆ ಬಡಿದೆ. ಅಷ್ಟೇ ಕಣ್ರಿ, ಕೈ ತಾಗಿ ಟೇಬಲ್ ಮೇಲಿಟ್ಟಿದ್ದ ಟೆಸ್ಟ್ ಟ್ಯೂಬ್ ಪಟ್ ಅಂತ ಕೆಳಗಡೆ ಬಿದ್ದು ಪೀಸ್ ಪೀಸ್ ಆಯಿತು. ಅದರ ಸದ್ದಿಗೆ ಎಲ್ಲರೂ ನಮ್ಮತ್ತ ತಿರುಗಿದರು. ರೀತು, what happen? ನಮ್ಮ ಕೆಮಿಸ್ಟ್ರಿ ಸರ್ ಕೇಳಿದಾಗ ನಾನು ಉಗುರು ಕಚ್ಚುತ್ತಾ, sorry sir, test tube had broken ಎಂದೆ. Are you dreaming or what? Clean it and pay the fine ಎಂದರು. ನಾನು ತಲೆಯ ಮೇಲೆ ಕೈ ಹೊತ್ತು ನಿಂತೆ. ಮುಸಿ ಮುಸಿ ನಗುತ್ತಿದ್ದಳು ಅಮ್ಮು. ಇಷ್ಟಕ್ಕೂ ಅಮ್ಮು ಅವಳ ಕ್ರಶ್ನ ಮೀಟ್ ಆಗ್ತಾಳಾ? ಅವಳಿಗೆ ಅವನ ಮೇಲಿರುವುದು ಕ್ರಶ ಅಥವಾ ಲವ್ವಾ? ಕ್ರಶ್ ಅಂದರೆ ಪ್ರೀತಿ ಅಲ್ವಾ? ಮತ್ತೆ ಪ್ರೀತಿ ಎಂದರೇನು? ಕಾಮೆಂಟ್ ಮಾಡಿ. ಭಾಗ ಮೂರು ಮುಂದುವರಿಯುತ್ತದೆ. ಭಾಗ ಮೂರಿನ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.